ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 43. ಅರ್ಜುನ್ ಇನ್ಸ್ಟಿಟ್ಯೂಟ್ನ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಗಮನಿಸಿ ಆಫೀಸ್ ಕಡೆ ಬಂದಿದ್ದ. ತನ್ನ ಕ್ಯಾಬಿನ್ನಲ್ಲಿ ಕುಳಿತು ಶಿವಂ ಹೇಳಿ ಹೋದ ಕೆಲವು ಫೈಲ್ಗಳನ್ನು ಚೆಕ್ ಮಾಡುತ್ತಿದ್ದ ವೇಳೆ ಮ್ಯಾನೇಜರ್ ರಂಗನಾಥ್ ಅರ್ಜುನ್ ಕ್ಯಾಬಿನ್ ಬಾಗಿಲು ದೂಡಿ, ಸರ್, ನಿಮ್ಮನ್ನು ಹುಡುಕಿಕೊಂಡು ಲಾಯರ್ ವೈಷ್ಣವಿ ಮೇಡಂ ಬಂದಿದ್ದಾರೆ, ಒಳಗೆ ಕಳಿಸೋದಾ ಕೇಳಿದ. ಯಾವುದೋ ಯೋಚನೆಯಲ್ಲಿ ಇದ್ದ ಅರ್ಜುನ್ ಮ್ಯಾನೇಜರ್ ಮಾತಿಗೆ ಥಟ್ಟನೆ ತಲೆ ಎತ್ತಿ, what? Lawyer Vaishnavi ಇಲ್ಲಿ? ಸರಿಯಾಗಿ ನೋಡಿ ಮಾತಾಡ್ತಿದ್ದೀರೇನ್ರೀ ಎಂದ. ಅರ್ಜುನ್ಗೆ ನಂಬಲಾಗಲಿಲ್ಲ. ಹೌದು ಸರ್, ಅವರೇ. ನಾನು ಎಷ್ಟು ಸಲ ಅವರನ್ನ ಟಿವಿಲಿ ನೋಡಿಲ್ಲ ಎಂದು ಹಲ್ಲು ಕಿರಿದ ರಂಗನಾಥ. ಸರಿ, ಒಳಗೆ ಕಳಿಸಿ ಎಂದವ ತಾನು ನೋಡುತ್ತಿದ್ದ ಫೈಲೆತ್ತಿ ಬದಿಗಿಟ್ಟು, ಅಕ್ಕ ಇಲ್ಲಿಗ್ಯಾಕೆ ಬಂದ್ಲು? ತನ್ನ ಅಕ್ಕನನ್ನು ಹೇಗೆ ಎದುರಿಸುವುದು ಎಂಬ ಸಣ್ಣ ಭಯ ಶುರುವಾಯಿತು ಅರ್ಜುನ್ಗೆ. ಮತ್ತೆರಡು ನಿಮಿಷದಲ್ಲಿ ಗಾಜಿನ ಬಾಗಿಲು ದೂಡಿ ಒಳಬಂದ ವೈಷ್ಣವಿ. ನೀಲಿ ಕಾಟನ್ ಸೀರೆ, ತುಂಬು ತೋಳಿನ ಬ್ಲೌಸ್ ತೊಟ್ಟವಳ ಕಣ್ಣನ್ನು ಅಲಂಕರಿಸಿತ್ತು ಕನ್ನಡಕ. ಅರ್ಜುನ್ಗೆ ಗಂಟಲಲ್ಲಿ ಏನೋ ಸಿಕ್ಕಿಕೊಂಡ ಅನುಭವ. ತಾಯಿಗಿಂತ ಜಾಸ್ತಿ ಹಚ್ಚಿಕೊಂಡಿದ್ದ ಅಕ್ಕ ಅಪರಿಚಿತರಂತೆ ಮುಂದೆ ನಿಂತಿದ್ದಳು. ಒಮ್ಮೆ ತಬ್ಬಿ ಜೋರಾಗಿ ಅತ್ತುಬಿಡಬೇಕು ಎನಿಸಿತು ಹುಡುಗನಿಗೆ. ತನ್ನ ಅಕ್ಕನನ್ನು ಕಂಡ ತಕ್ಷಣ ಚೇರಿನಿಂದ ಎದ್ದು ನಿಂತ ಅರ್ಜುನ್, ಮಿಸ್ಟರ್ ಅರ್ಜುನ್, ನೀವು ಒಂದು 10 ನಿಮಿಷ ಫ್ರೀ ಇದ್ರೆ ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು ವೈಷ್ಣವಿ. ವೈಷ್ಣವಿ ಪ್ರಶ್ನೆಗೆ ತಡಬಡಾಯಿಸಿದ ಅರ್ಜುನ್, ಯಾ ಶ್ಯೂರ್, ನಾನ್ ಫ್ರೀ ಇದ್ದೇನೆ, ಬನ್ನಿ ಕುಳಿತುಕೊಳ್ಳಿ ಎಂದವ ಅವನಿನ್ನೂ ನಿಂತೇ ಇದ್ದ. ತಮ್ಮನ ಗಡಿಬಿಡಿ ನೋಡಿದ ವೈಷ್ಣವಿಗೆ ಪಾಪ ಎನಿಸಿತು. ಆದರೆ ಏನು ಮಾಡುವಂತಿಲ್ಲ. ಎದುರು ಸಿಕ್ಕರೂ ಮಾತನಾಡಲು ಹಿಂದೆ ಮುಂದೆ ನೋಡುವ ಅರ್ಜುನ್ ಅವನಿಗೆ ತನ್ನ ಬಳಿ ಮಾತನಾಡಲು ಇಷ್ಟವಿಲ್ಲವೇನೋ ಎಂದುಕೊಂಡಿದ್ದಳು ವೈಷ್ಣವಿ. ಅರ್ಜುನ್ ಎದುರಿನ ಚೇರಿನಲ್ಲಿ ಕುಳಿತ ವೈಷ್ಣವಿ, ಮಿಸ್ಟರ್ ಅರ್ಜುನ್, ನೀವು ಕುಳಿತುಕೊಳ್ಳಿ, ನೀವು ಹೀಗೆ ನಿಂತರೆ ನನಗೆ ಮಾತನಾಡಲು ಕಷ್ಟವಾಗುತ್ತದೆ ಎಂದಳು. ಅಕ್ಕನ ಮಾತಿಗೆ ಗಡಿಬಿಡಿಯಲ್ಲಿ ಕುಳಿತುಕೊಳ್ಳ ಹೊರಟ ಅರ್ಜುನ್. ಎದುರಿನ ಟೇಬಲ್ ಸ್ಟ್ಯಾಂಡ್ನಲ್ಲಿದ್ದ ಪೆನ್ನುಗಳನ್ನು ಕೆಳಬೀಳಿಸಿದ. ಬೇಗ ಅದನ್ನೆಲ್ಲ ಎತ್ತಿಟ್ಟು, ಹೇಳಿ ನನ್ನಿಂದ ಏನಾಗ್ಬೇಕು ಎಂದ ಮೆಲ್ಲಗೆ. ತಮ್ಮನ ಗಡಿಬಿಡಿಯನ್ನು ನೋಡಿ ಮೆಲ್ಲಗೆ ನಕ್ಕಳು. ನನಗೆ ವಾರಿದಾ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಬೇಕಿತ್ತು. ಹಾಗೆ ದಿಶಾ ಯಾವುದೋ ಒಂದು ಹುಡುಗನ ಜೊತೆ ಓಡಾಡುತ್ತಿದ್ದಾಳೆ, ಅದು ಯಾರು ಅಂತ ಗೊತ್ತಾ ಕೇಳಿದಳು ವೈಷ್ಣವಿ. ತನ್ನ ದುಗುಡವನ್ನೆಲ್ಲ ಬದಿಗೊತ್ತಿದ ಅರ್ಜುನ್, ವಾರಿದಾ ಮತ್ತೆ ವೈಷ್ಣವಿ ಈ ಮುಂಚೆ ಬೆಸ್ಟ್ ಫ್ರೆಂಡ್ಸ್. ಬಟ್ ಈಗ ವಾರಿದಾಗೆ ಧರಣಿ ಕಂಡ್ರೆ ಆಗಲ್ಲ. ನನಗೆ ಬಂದಿರುವ ಇನ್ಫಾರ್ಮೇಶನ್ ಪ್ರಕಾರ ವಾರಿದಾ ಅತ್ತೆ ಮಗ ಶರತ್ ಧರಣಿಯನ್ನು ಲವ್ ಮಾಡ್ತಿದ್ದ. ಅವನು ಪ್ರಪೋಸ್ ಮಾಡಿದಾಗ ಧರಣಿ ಒಪ್ಪಿಲ್ಲ.
ಅದೇ ಟೈಮ್ಗೆ ಶರತ್ಗೆ ಆಕ್ಸಿಡೆಂಟ್ ಆಗಿದೆ. ವಾರಿದಾ ಧರಣಿನ ಒಪ್ಸೋಕೆ ತುಂಬಾ ಟ್ರೈ ಮಾಡಿದ್ದಾಳೆ. ಆದರೆ ಆಗಿಲ್ಲ. ಈಗೀಗ ಧರಣಿ ಬಗ್ಗೆ ಇಲ್ಲಸಲ್ಲದನ್ನು ಹೇಳಿಕೊಂಡು ಸುತ್ತಾಡ್ತಾಳೆ ಅಂತ ಫ್ಯಾಕ್ಟರಿಯಲ್ಲಿ ಎಲ್ಲ ಮಾತಾಡ್ತಾರೆ. ಇದರ ಜೊತೆಗೆ ಧರಣಿಗೆ ಅವಳ ತಾಯಿ ಸಾವಿಗೆ ಶಿವಂ ಕಾರಣ ಅಂತ ಯಾರೋ ಹೇಳಿದ್ದಾರೆ. ಶಿವಂ ಧರಣಿಯನ್ನು ಮದುವೆಯಾಗುವಾಗ ಧರಣಿ ತಾಯಿ ತೀರಿಕೊಂಡು ಬಹಳ ದಿನ ಏನಾಗಿರ್ಲಿಲ್ಲ ಎಂದು ನಿಟ್ಟುಸಿರು ಚೆಲ್ಲಿದ ಅರ್ಜುನ್. ಅದಕ್ಕೆ ಹೇಳೋದು ಕೋಪದಲ್ಲಿ ಕುಯ್ದುಕೊಂಡ ಮೂಗು ಮತ್ತೆ ಬರಲ್ಲ ಅಂತ. ತಾಯಿ ತೀರಿ ಹೋದಾಗ ಸಮಾಧಾನ ಮಾಡಿದವರಿಗಿಂತ ನೋವು ಮಾಡಿದವರೇ ಜಾಸ್ತಿ. ಪಾಪ ಧರಣಿ. ಈಗ ಆಗಿದ್ದು ಆಗಿ ಹೋಗಿದೆ. ಸಮಸ್ಯೆಗಳನ್ನು ಬಗೆಹರಿಸುವ ದಾರಿ ಹುಡುಕಬೇಕು ಅಷ್ಟೇ ಎಂದಳು ವೈಷ್ಣವಿ. ರಾಜೇಂದ್ರ ಅಂಕಲ್ ಫ್ರೆಂಡ್ ಇದ್ದಾರಲ್ಲ, ಅವರ ಮಗ ವಿಕ್ರಮ್, ಅವನ್ ಜೊತೆನೇ ದಿಶಾ ಓಡಾಡ್ತಾ ಇರೋದು. ಅವತ್ತು ಮದುವೆ ದಿನ ದಿಶಾ ಕಾಣೆಯಾಗೋಕೆ ದಮಯಂತಿ ಆಂಟಿನೇ ಕಾರಣ ಅನ್ನೋ ಡೌಟ್ ಇದೆ. ಇದರ ಬಗ್ಗೆ ರಾಜೇಂದ್ರ ಅಂಕಲ್ ಹತ್ರ ಎರಡು ಮೂರು ಸಲ ಮಾತಾಡೋಕೆ ಟ್ರೈ ಮಾಡಿದ್ದೇನೆ. ಆದರೆ ಅವರು ಅವರವರು ಮಾಡಿದ ಕರ್ಮ ಅವರವರೇ ಅನುಭವಿಸುತ್ತಾರೆ. ಇದೊಂದು ವಿಷಯದಿಂದ ಫ್ಯಾಮಿಲಿಯಲ್ಲಿ ಬಿರುಕು ಮೂಡೋದು ಬೇಡ ಅಂದ್ರು. ಹಾಗಾಗಿ ನಾನು ಸುಮ್ಮನಾದೆ ಎಂದನು ಅರ್ಜುನ್. ಓಕೆ ಮಿಸ್ಟರ್ ಅರ್ಜುನ್, ನಾನು ಹೊರಡುತ್ತೇನೆ. ನಾಳೆ ಕೋರ್ಟ್ ಇದೆ, ಅದಕ್ಕೆ ಪ್ರಿಪೇರ್ ಆಗ್ಬೇಕು. ಇನ್ನೂ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ನನಗೆ ತಿಳಿಸಿ ಎಂದು ಹೊರಗೆ ಹೋಗಲು ಬಾಗಿಲ ಬಳಿ ಬಂದು ನಿಂತ ವೈಷ್ಣವಿಗೆ ಸ್ವಲ್ಪ ದೂರದಲ್ಲಿ ದೊಡ್ಡ ಕ್ಯಾರಿಯರ್ ಹಿಡಿದು ನಡೆದು ಬರುತ್ತಿದ್ದ ಗಂಗಾ ಕಂಡಳು. ಅರ್ಜುನ್, ಇನ್ನೊಂದು ವಿಷಯ ಎಂದು ಅರ್ಜುನ್ ಮುಖ ನೋಡಿದಳು. ಏನು ಎನ್ನುವಂತೆ ಅಕ್ಕನ ಮುಖ ನೋಡಿದ ಅರ್ಜುನ್ ಅವಳ ಹಿಂದೆಯೇ ನಿಂತಿದ್ದ. ಗಂಗಾ ನಿಮಗೆ ಹೇಳಿದಳೋ ಇಲ್ವೋ ಗೊತ್ತಿಲ್ಲ. ಮೊನ್ನೆ ಅವಳು ತರಕಾರಿ ತಗೊಂಡು ರಸ್ತೆಯಲ್ಲಿ ಬರುವಾಗ, I mean Rajendra ಅಂಕಲಿಗೆ ಏಟಾದ ದಿನ ಅವಳ ಮೇಲೆ ಯಾರೋ ಒಬ್ಬ ಅಟ್ಯಾಕ್ ಮಾಡಿದ್ದ. ಬಾಡಿ ಲ್ಯಾಂಗ್ವೇಜ್ ಎಲ್ಲ ಸೇಮ್ ಶಿವಂನಂತೆ ಇದೆ. ಸ್ವಲ್ಪ ಹೈಟ್ ಕಡಿಮೆ ಇದ್ದ. ನನಗೂ ಅವನನ್ನು ಎಲ್ಲೋ ನೋಡಿದ್ದೇನೆ ಅನ್ನೋ ನೆನಪು. ಯಾರು ಅಂತ ಗೊತ್ತಾಗಿಲ್ಲ. ಅವಳನ್ನು ಸ್ವಲ್ಪ ಹುಷಾರಾಗಿರಲು ಹೇಳಿದ್ರೆ ಒಳ್ಳೆಯದು ಎಂದ ವೈಷ್ಣವಿ ಹೊರ ನಡೆದಳು. ಅರ್ಜುನ್ಗೆ ತಲೆ ಕೆಟ್ಟಂಗಾಯ್ತು. ಗಂಗಾ ಮೇಲೆ ಯಾರಿಗೆ ಅಂತ ದ್ವೇಷ? ಈ ಗಂಗಾ ಅಂತೂ ಹೇಳಿದ ಮಾತು ಕೇಳಲ್ಲ. ಎಷ್ಟು ಸಲ ಹೇಳಿದ್ದೀನಿ ಒಬ್ಬಳೇ ಎಲ್ಲಿಗೂ ಹೋಗ್ಬೇಡ ಅಂತ. ಬಾಯಿ ಮಾತ್ರ ದೊಡ್ಡ, ಬುದ್ಧಿ ಕಡಿಮೆ. ಇದು ದ್ವೇಷದಿಂದ ಆಗಿದ್ದಲ್ಲ, ಅವಳ ಮೇಲೆ ಆಸೆಯಿಂದ ಮಾಡಿದ್ದು ಎಂದು ಆ ಕ್ಷಣಕ್ಕೆ ಅರ್ಜುನ್ಗೆ ತಿಳಿಯಲಿಲ್ಲ. ವೈಷ್ಣವಿಗೆ ಎದುರಾದಳು ಗಂಗಾ. ಅರೆ ಮೇಡಂ, ನೀವಿಲ್ಲಿ? ಬನ್ನಿ, ಊಟ ತಂದಿದ್ದೀನಿ, ಮಾಡಿ ಹೋಗಿ ಎಂದಳು ಮುದ್ದಾಗಿ. ಅವಳ ಮಾತೇ ಚೆಂದ. ಗಂಗಾ ಕೆನ್ನೆ ಹಿಂಡಿದ ವೈಷ್ಣವಿ ನಗುತ್ತಾ, ನೀನಿಷ್ಟು ಮುದ್ದಾಗಿ ಕರೆದರೆ ಯಾರು ತಾನೇ ಊಟಕ್ಕೆ ಬರಲ್ಲ ಹೇಳು. ಆದ್ರೆ ನನಗೀಗ ಟೈಮ್ ಇಲ್ಲ, ಹೋಗ್ಬೇಕು. ನೆಕ್ಸ್ಟ್ ಟೈಮ್ ಮನೆಗೆ ಬರ್ತೀನಿ. ಇನ್ನೇನು ಶಿವಂ ಧರಣಿ ಈಗ ಬರಬಹುದು. ಒಳಗೆ ಅರ್ಜುನ್ ಇದ್ದಾನೆ, ಹೋಗು. ಟೇಕ್ ಕೇರ್ ಎಂದು ಮತ್ತೊಮ್ಮೆ ಗಂಗಾಳ ಕೆನ್ನೆ ಸವರಿ ಮುಂದೆ ನಡೆದಳು ವೈಷ್ಣವಿ. ಗಂಗಾ ವೈಷ್ಣವಿಗೆ ಕೈಬೀಸಿ ನಗುತ್ತಾ ಅರ್ಜುನ್ ಕ್ಯಾಬಿನ್ ಕಡೆ ಬಂದಳು. ಅವರಿಬ್ಬರನ್ನೇ ನೋಡುತ್ತಿದ್ದ ಅರ್ಜುನ್ ತುಟಿಗಳಲ್ಲಿ ನಗು ಅರಳಿತು. ಕಾಡು ಪಾಪ, ಒಂದೊಂದು ಸಲ ಈ ಥರ ನಕ್ಕು ನನ್ನ ತಲೆ ಕೆಡಿಸ್ತಾಳೆ ಎಂದುಕೊಂಡ ಮನದಲ್ಲಿ. ಅವನ ಮನದಲ್ಲಿ ಏನಿದೆಯೋ? ಜಾತಿ ಜಾತಿ ಎನ್ನುವ ಅರ್ಜುನ್ ತಾಯಿ ಇಷ್ಟು ವರ್ಷವಾದರೂ ತನ್ನ ದೊಡ್ಡ ಮಗಳನ್ನೇ ಕ್ಷಮಿಸಿಲ್ಲ. ಅಕಸ್ಮಾತ್ ಅರ್ಜುನ್ ಎಲ್ಲಾದರೂ ಗಂಗಾಳನ್ನು ಪ್ರೀತಿಸಿದರೆ ಒಪ್ಪುತ್ತಾರಾ ಲಲಿತಾ? ಕ್ಯಾಬಿನ್ನಲ್ಲಿ ತನ್ನದೇ ಗತ್ತಿನಲ್ಲಿ ಶರತ್ ಹಾಗೂ ವಾರಿದಾ ಮುಂದೆ ಕುಳಿತಿದ್ದ ಶಿವಂ ಅವನ ಪಕ್ಕ ನಿಂತಿದ್ದಳು ಧರಣಿ. ಶಿವ ಪಾರ್ವತಿಯಂತಿದ್ದ ಶಿವಂ ಧರಣಿಯ ಜೋಡಿಯನ್ನು ಯಾಕೋ ಸಹಿಸಲಾಗಲಿಲ್ಲ ವಾರಿದಾಗೆ. ಸರ್, ನೀವು ಇದಕ್ಕೊಂದು ಸೈನ್ ಮಾಡಿ ಕೊಟ್ರೆ ನಾವು ಹೊರಡುತ್ತೇವೆ ಎಂದಳು. ಅವಳ ಮಾತಿಗೆ ಉತ್ತರಿಸದ ಶಿವಂ ಶರತ್ ಕಡೆ ನೋಡಿ, Mister Sharath, I am really sorry. ನನಗೆ ವಾರಿದಾ ಬಳಿ ಸ್ವಲ್ಪ ಮಾತನಾಡೋದಿದೆ. ಹೊರಗೆ ಮಾತನಾಡಬಹುದಿತ್ತು, ಎಲ್ಲರ ಮುಂದೆ ಒಬ್ಬರನ್ನು ಅವಮಾನಿಸುವುದು ಸರಿಯಲ್ಲ ಅಂತ ಒಳಗೆ ಕರೆದಿದ್ದು. It's okay sir, ಹೇಳಿ ಏನು ವಿಷಯ ಎಂದ ಶರತ್. ವಾರಿದಾ ಶಿವಂ ಮುಖವನ್ನು ಬದಲಿಸಿ ನೋಡಿದ್ದ. ವಾರಿದಾ, ನೀವು ನನ್ನ ಹೆಂಡ್ತಿ ಬಳಿ ಕ್ಷಮೆ ಕೇಳಬೇಕು ಎಂದವನ ಮುಖ ಗಂಟಿಕ್ಕಿತು. ತಕ್ಷಣ ವಾರಿದಾ ಧರಣಿ ಮುಖವನ್ನು ನೋಡಿದಳು. ಈಗಲೂ ಅವಳ ಮನಸ್ಸಲ್ಲಿ ಇದೆಲ್ಲ ಧರಣಿಯದ್ದೇ ಪ್ಲಾನ್ ಎಂದೇ. ಆದ್ರೆ ಸರ್, ನಾನ್ಯಾಕೆ ಸಾರಿ ಕೇಳ್ಬೇಕು? ನಾನೇನೂ ತಪ್ಪು ಮಾಡಿಲ್ಲ ವಾರಿದಾಳದು ಮೊಂಡುವಾದ. ರೀ, ನನಗೆ ಯಾವ ಸಾರಿನೂ ಬೇಡ, ನಾನು ಹೋಗ್ತೀನಿ ಎಂದು ನಿಧಾನಕ್ಕೆ ಹೇಳಿ ಹೊರಡಲು ರೆಡಿಯಾದಳು ಧರಣಿ. ಅವಳಿಗೆ ಹಿಂಸೆ ಆಗುತ್ತಿತ್ತು. ಅವಳ ಕೈ ಹಿಡಿದು ನಿಲ್ಲಿಸಿದ ಶಿವಂ, ನನ್ನ ಮಾತಿನ್ನೂ ಪೂರ್ತಿ ಮುಗಿದಿಲ್ಲ ಎಂದ. ಅವನ ಕೆಂಪಾದ ಕಣ್ಣುಗಳನ್ನು ನೋಡಿ ಧರಣಿಯ ಗಂಟಲಲ್ಲಿ ಸ್ವರ ಹೊರಡಲಿಲ್ಲ. ನಿಮಗೆ short time memory loss problem ಏನಾದ್ರೂ ಇದೆಯಾ ವಾರಿದಾ? ಮದುವೆಗೆ ಮುಂಚೆ ನಡೆದ ವಿಚಾರ ಬಿಡಿ, ಸ್ವಲ್ಪ ದಿನದ ಹಿಂದೆ ಆಫೀಸ್ನಲ್ಲಿ ಧರಣಿ ನಿಮಗೆ ಸಿಕ್ಕಿದ್ದು, ಎಲ್ಲರ ಮುಂದೆ ಅವಳಿಗೆ ಅವಮಾನಿಸಿದ್ದು, ಅಷ್ಟೇ ಯಾಕೆ ಇವತ್ತಿನ ವಿಷಯವನ್ನೇ ತಗೊಳ್ಳೋಣ. ಮುಂದೆ ಇದಕ್ಕೆಲ್ಲ ತುಂಬಾ ಸಫರ್ ಪಡ್ಬೇಕಾಗುತ್ತೆ ಎಂದ ಶಿವಂ. ವಾರಿದಾ ಮುಖವನ್ನೇ ದಿಟ್ಟಿಸಿ ಸೊಟ್ಟ ನಗು ನೋಡಿ, ಆವತ್ತು ಮದುವೆ ದಿನ ನೀವಾಡಿದ ಡ್ರಾಮಾಕ್ಕೆ ಇಷ್ಟೊತ್ತಿಗೆ ಕೆಲಸ ಕಳ್ಕೊಂಡು ಎಲ್ಲೂ ಕೆಲಸ ಇಲ್ದೆ ಅಲೆಯುವ ಹಾಗೆ ಮಾಡೋದು ನನಗೆ ಚಿಟಿಕೆ ಹೊಡೆದಷ್ಟು ಸುಲಭ ಅನ್ನೋದು ನಿಮಗೂ ಗೊತ್ತು. ಸುಮ್ನೆ ಇದ್ದೀನಿ ಅಂದ್ರೆ ನೀವು ಧರಣಿ ಫ್ರೆಂಡ್ ಅನ್ನೋ ಒಂದೇ ಕಾರಣಕ್ಕೆ ಹಾಗೂ ಮಾನವೀಯತೆ ದೃಷ್ಟಿಯಿಂದ. ಇಷ್ಟೆಲ್ಲ ಮಾಡಿದ್ರೂ ಈ ಮರ್ಯಾದೆ ನಿಮಗೆ ಸಿಗ್ತಿರೋದು ಮಿಸೆಸ್ ಧರಣಿ ಚತುರ್ವೇದಿಯಿಂದ ಅನ್ನೋದು ನೆನಪಿರಲಿ ಎಂದವನ ಕೋಪಕ್ಕೆ ಅವನ ಮುಖ ಪೂರ್ತಿ ಕೆಂಪಾಗಿತ್ತು. ಇನ್ನೊಂದ್ಸಲ ಇದೇ ರಿಪೀಟ್ ಆದ್ರೆ ವಾರಿದಾ ಕಡೆ ವಾರ್ನ್ ಮಾಡುವ ಹಾಗೆ ನೋಡಿ, ಮಿಸ್ಟರ್ ಶರತ್, ನಿಮ್ಮ ಮಾವನ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿದ್ರೆ ಒಳ್ಳೆಯದು. ಹಾಗೆ ಈ ಲೆಟರ್ಗೆ ನನ್ನದೇ ಸೈನ್ ಆಗಬೇಕಂತೇನಿಲ್ಲ, ಧರಣಿ ಮಾಡಿದ್ರೂ ನಡೆಯುತ್ತೆ. ಚೇರ್ನಿಂದ ಮೇಲೆದ್ದು ಧರಣಿಯನ್ನು ಕೈ ಹಿಡಿದು ತನ್ನ ಜಾಗದಲ್ಲಿ ಕೂರಿಸಿದ ಶಿವಂ. ಅವರು ಡಾಕ್ಟರ್ನ ಮೀಟ್ ಮಾಡೋಕೆ ಬೇಕಾದ ವ್ಯವಸ್ಥೆ ಮಾಡಿ ಬಾ, ನಾನು ಕಾರ್ ಹತ್ರ ಇರ್ತೀನಿ ಎಂದು ಹೊರ ನಡೆದಿದ್ದ.
ಚೇರ್ ಮೇಲೆ ಕುಳಿತಿದ್ದ ಧರಣಿ ಶಿವಂ ಹೋದ ದಾರಿಯನ್ನೇ ನೋಡುತ್ತಾ ನೆಮ್ಮದಿಯ ಉಸಿರು ಹೊರಚೆಲ್ಲಿದಳು. ಕೋಪವನ್ನು ಮೂಗಿನ ತುದಿಯಲ್ಲೇ ಹೊತ್ತವ ಇಷ್ಟು ಸಮಾಧಾನದಿಂದ ಮಾತನಾಡಿದ್ದು ಹೆಚ್ಚು. ವಾರಿದಾಳ ಗ್ರಹಚಾರ ನೆಟ್ಟಗಿತ್ತು. ಶರತ್ ಕೈಲಿದ್ದ ಲೆಟರ್ ತೆಗೆದುಕೊಂಡು ಅದಕ್ಕೆ ಸೈನ್ ಮಾಡಿದ ಧರಣಿ, ಹೋಗೋಣ ಶರತ್, ಟೈಮಾಯ್ತು. ನಾನು ಡಾಕ್ಟರ್ ಹತ್ರ ಒಮ್ಮೆ ಮಾತಾಡ್ತೀನಿ ಎಂದು ಮೇಲೆದ್ದಳು ಧರಣಿ. ಅವಳಿಗೆ ಮತ್ತೆ ವಾರಿದಾಳ ಬಳಿ ಮಾತನಾಡುವ ಮನಸ್ಸಾಗಲಿಲ್ಲ. ಧರಣಿ, ರಿಯಲಿ ಸಾರಿ. ವಾರಿದಾಗೆ ನಾನು ಬುದ್ಧಿ ಹೇಳುತ್ತೇನೆ ಎಂದು ಮುಖ ಚಿಕ್ಕದು ಮಾಡಿದ ಶರತ್. ಅವನಿಗೆ ವಿಷಯ ಪೂರ್ತಿ ತಿಳಿಯದಿದ್ದರೂ ಅಲ್ಪ ಸ್ವಲ್ಪ ಕ್ಲಾರಿಟಿ ಸಿಕ್ಕಿತ್ತು. ಅವನ ಮಾತಿಗೆ ಸುಮ್ಮನೆ ತಲೆಯಾಡಿಸಿದ ಧರಣಿ, ನಿಮ್ಮ ಈ ಕಾಲಿನ ಸಮಸ್ಯೆಗೆ ನಾನೇ ಕಾರಣ ಅನ್ನೋ ಒಂದು ಗಿಲ್ಟ್ ಫೀಲ್ ಕಾಡ್ತಿತ್ತು ಶರತ್. ಅದನ್ನು ಸರಿಪಡಿಸುವುದು ನನ್ನ ಜವಾಬ್ದಾರಿ ಅನ್ನೋ ಕಾರಣಕ್ಕೆ ಈ ನಿರ್ಧಾರ ತೆಗೆದುಕೊಂಡಿದ್ದು ಎಂದಳು ಧರಣಿ. ತಕ್ಷಣ ವಾರಿದಾ ಶರತ್ ಮುಖ ಒಮ್ಮೆ ನೋಡಿ ಧರಣಿ ಕಡೆ ತಿರುಗಿ ಸಾರಿ ಎಂದಳು. ವಾರಿದಾ ಮುಖವನ್ನೇ ನೋಡಿದ ಧರಣಿ ಅವಳ ಮುಖದಲ್ಲಿನ ಅಸಮಾಧಾನ ಗಮನಿಸಿ ನೋವಿನ ನಗು ಚೆಲ್ಲಿ, ನನಗೆ ಇದೆಲ್ಲ ಹೊಸದೇನಲ್ಲ ವಾರಿದಾ. ನನ್ನ ಪ್ರೀತಿ ವಿಷಯ ತಿಳಿದಾಗಿನಿಂದ ನೀನು ಮಾಡಿದ್ದು ಇದನ್ನೇ. ಆದರೆ ನನ್ನ ಗಮನಕ್ಕೆ ಬಂದಿದ್ದು ಇತ್ತೀಚೆಗಷ್ಟೇ. ಫ್ರೆಂಡ್ಶಿಪ್ ಯಾವಾಗ್ಲೂ ನೋವನ್ನು ಹಂಚಿಕೊಳ್ಳುವ ಥರ ಇರ್ಬೇಕು, ಜಾಸ್ತಿ ಮಾಡೋ ಹಾಗಲ್ಲ. ನೀನು ಹೇಳಿದವರ ಮೇಲೆಲ್ಲ ಪ್ರೀತಿ ಆಗೋಕೆ ಅದು ವ್ಯಾಪಾರವಲ್ಲ ಎಂದ ಧರಣಿ ಅಲ್ಲಿ ನಿಲ್ಲದೆ ಹೊರನಡೆದಳು. ಅವಳ ಒಳಗಿನ ನೋವು ಸಾಗರದಷ್ಟಿತ್ತು. ತಾಯಿಯ ಸಾವು ಕಣ್ಣಿಗೆ ಕಟ್ಟಿದಂತಿತ್ತು. ನೆನಪಿದ್ದರೂ ಮರೆತಂತಿದ್ದಳಷ್ಟೆ. ಕಾರಿಗೆ ಒರಗಿ ನಿಂತು ಹೆಂಡತಿಗಾಗಿ ಕಾಯುತ್ತಿದ್ದ ಶಿವಂನ ಮನಸ್ಸಿನ ನೆಮ್ಮದಿ ಹಾಳಾಗಿತ್ತು. ನಾನು ಅಂದುಕೊಂಡಿದ್ದು ಒಂದಾದರೆ ಇಲ್ಲಿ ಆಗಿದ್ದೇ ಒಂದು. ಈ ಧರಣಿಗೆ ತಲೆ ಸರಿಯಿಲ್ಲ. ಅಷ್ಟೆಲ್ಲ ಅಹಂ ತೋರಿಸ್ತಾಳೆ ಆ ವಾರಿದಾ. ಅವಳ ಮುಖ ನೋಡಿ ತೆಗೆದು ಎರಡು ಬಾರಿಸೋಣ ಅನ್ನುವಷ್ಟು ಸಿಟ್ಟು ಬರುತ್ತೆ. ಸ್ವಲ್ಪಾನೂ ಪಶ್ಚಾತ್ತಾಪ ಅನ್ನೋದೇ ಕಾಣ್ತಿಲ್ಲ ಅವಳ ಮುಖದಲ್ಲಿ. ಅಂಥವರಿಗೆ ಇವಳು ಹೆಲ್ಪ್ ಮಾಡ್ತಿದ್ದಾಳೆ. ಎಲ್ಲದಕ್ಕೂ ಅಳೋದು ಒಂದು ಬಿಟ್ರೆ ಮತ್ತೇನೂ ಗೊತ್ತಿಲ್ಲ. ನನ್ನತ್ರ ಮಾತ್ರ ಹಿಡಂಬೆ ಥರ ಆಡ್ತಾಳೆ ಎಂದು ಮನದಲ್ಲೇ ಹೆಂಡತಿಗೆ ಬೈದುಕೊಂಡ ಶಿವಂ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.